ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಪ್ರಧಾನಮಂತ್ರಿಯವರ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಇದೀಗ ನಲವತ್ತು ಲಕ್ಷದಿಂದ ಅರವತ್ತು ಲಕ್ಷದವರೆಗೂ ಸಹಾಯಧನ ನೀಡ್ತಾಯಿದ್ದು, ಈ ಒಂದು ಯೋಜನೆಗೆ ಅಪ್ಲೈ ಮಾಡುವಂಥವ್ರು ಈ ವಿಡಿಯೋನ ಫುಲ್ ನೋಡಿ. ಹಾಗೆ ನಮ್ಮ ಚಾನಲಲ್ಲಿ ಯಾರಾದರೂ ಹೊಸ್ದಾಗಿ ವಿಡಿಯೋ ನೋಡ್ತಿರೋಂಥವ್ರಾದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಈ ಒಂದು ಯೋಜನೆನ ಪ್ರಧಾನಮಂತ್ರಿಯವರು ಬಿಡುಗಡೆ ಮಾಡಲಾಗಿದ್ದು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಬಿಡುಗಡೆ ಮಾಡಲಾಗಿದೆ. ಈ ಒಂದು ಯೋಜನೆ ಬಂದು ಮೀನುಗಾರರ ಅಭಿವೃದ್ಧಿಯ ಯೋಜನೆಯಾಗಿರುತ್ತೆ. ಇನ್ನು ಈ ಒಂದು ಯೋಜನೆಯಡಿಯಲ್ಲಿ ಈ ಒಂದು ಯೋಜನೆಗೆ ಇಪ್ಪತ್ತು ಸಾವಿರದ ಐವತ್ತು ಕೋಟಿ ರೂಪಾಯಿಗಳನ್ನು ಈ ಒಂದು ಯೋಜನೆಗೆ ಹೂಡಿಕೆ ಮಾಡಲಾಗಿದ್ದು, ಈ ಒಂದು ಯೋಜನೆಯನ್ನು ಪಶು ಸಂಗೋಪನೆ ಹಾಗೂ ಹೈನುಗಾರಿಕೆ ಸಚಿವಾಲಯ ಹಾಗೆ ಮೀನುಗಾರಿಕೆ ಇಲಾಖೆ ಕಡೆಯಿಂದ ಈ ಒಂದು ಯೋಜನೆಯನ್ನು ರೂಪಿಸಲ್ಪಟ್ಟಿದೆ. ಈ ಯೋಜನೆಯ ಮುಖ್ಯ ಉದ್ದೇಶ ಬಂದು ಮೀನುಗಾರರ ಕಲ್ಯಾಣ ಹಾಗೂ ಮೀನುಗಾರಿಕೆ ಕ್ಷೇತ್ರಕ್ಕೆ ಅಭಿವೃದ್ಧಿಪಡಿಸುವಂಥ ಇದೊಂದು ಯೋಜನೆಯಾಗಿದ್ದು, ಇನ್ನು ಈ ಒಂದು ಯೋಜನೆಯಲ್ಲಿ ಸಿಗುವಂಥ ಸಹಾಯಧನ ನೋಡೋದಾದರೆ, ಈ ಒಂದು ಯೋಜನೆಗೆ ಎಸ್ ಸಿ ಎಸ್ ಟಿ ಹಾಗೆ ವುಮೆನ್ ಕ್ಯಾಂಡಿಡೇಟ್ ಏನಾದರೂ ಅಪ್ಲೈ ಮಾಡ್ತಿರ್ತ ಇರೋವಂಥವ್ರಾದರೆ ಅರವತ್ತು ಪರ್ಸೆಂಟ್ರಷ್ಟು ನಿಮಗೆ ಸಹಾಯಧನನ ನೀವು ಪಡಿಬೋದಾಗಿರುತ್ತೆ. ಒಂದು ವೇಳೆ ನೀವು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಾದಲ್ಲಿ ನಿಮಗೆ ನಲವತ್ತು ಪರ್ಸೆಂಟಷ್ಟು ಸಹಾಯಧನ ನೀವು ಪಡಿಬೋದಾಗಿರುತ್ತೆ. ಇನ್ನು ಮಿಕ್ಕುಳಿದಂಥ ಅಮೌಂಟ್ಗೆ ನೀವು ಬ್ಯಾಂಕ್ನಿಂದ ಸಾಲ ರೂಪನ ನೀವು ಪಡಿಬೋದಾಗಿದ್ದು, ಇನ್ನು ನೀವು ಅಪ್ಲೈ ಮಾಡ್ತಿರೋವಂಥ ಕ್ಯಾಂಡಿಡೇಟ್ ಏನಾದರೂ ಈಶಾನ್ಯ ಅಥವಾ ಹಿಮಾಲಯ ರಾಜ್ಯಗಳಿಗೆ ಸೇರಿದಂಥವ್ರಾದರೆ ಅವರಿಗೆ ತೊಂಬತ್ತು ಪರ್ಸೆಂಟಷ್ಟು ಅಮೌಂಟನ್ನು ಕೇಂದ್ರ ಸರ್ಕಾರದಿಂದ ಹಾಗೆ ಇನ್ನುಳಿದ ಹತ್ತು ಪರ್ಸೆಂಟ್ ಅಮೌಂಟನ್ನು ರಾಜ್ಯ ಸರ್ಕಾರದಿಂದ ನೀವು ಸಹಾಯಧನ ಪಡಿಬೋದಾಗಿರುತ್ತೆ. ಇನ್ನುಳಿದ ಎಲ್ಲ ಇತರ ರಾಜ್ಯಗಳಿಗೆ ಅರವತ್ತು ಪರ್ಸೆಂಟರಷ್ಟು ಕೇಂದ್ರದಿಂದ, ನಲವತ್ತು ಪರ್ಸೆಂಟರಷ್ಟು ರಾಜ್ಯದಿಂದ ನೀವು ಸಹಾಯಧನ ದೊರೆಯಲಿದ್ದು, ಇದರಲ್ಲಿ ಕೇಂದ್ರಾಡಳಿತ ಪ್ರದೇಶಗಳಿಗೆ ನೂರು ಪರ್ಸೆಂಟಷ್ಟು ಸಹಾಯಧನವನ್ನು ಕೇಂದ್ರದಿಂದಲೇ ಸಿಗುತ್ತೆ. ಇನ್ನು ಯಾವೆಲ್ಲ ಉದ್ದೇಶದಿಂದ ಸಹಾಯಧನ ಲಭ್ಯ ಇರುತ್ತೆ ಅಂತ ನೋಡೋದಾದರೆ, ಯಾರೆಲ್ಲ ಈ ಒಂದು ಸಹಾಯಧನ ಪಡ್ಕೊತಾರೆ ಅಂತ ನೋಡೋದಾದರೆ, ಮೀನುಗಾರಿಕೆ ಆಹಾರ ತಯಾರಿಕಾ ಘಟಕ ಸ್ಥಾಪನೆಗೆ, ಅಂದರೆ ಮಹಿಳೆಯರು S C S T candidate ಪಂಗಡದವರಾದರೆ ಅರವತ್ತು ಲಕ್ಷದವರೆಗೆ ಸಹಾಯಧನ ಸಿಗ್ತಾಯಿದ್ದು, ಅದರಲ್ಲಿ ನಿಮಗೆ ಸಾಮಾನ್ಯ ವರ್ಗದವ್ರಿಗಾದರೆ ನಲವತ್ತು ಲಕ್ಷದವರೆಗೆ ಸಹಾಯಧನ ಸಿಗುತ್ತೆ. ಇದರಲ್ಲಿ ಬಂದು ಅಲಂಕಾರಿಕ ಮೀನು ಸಾಕಾಣಿಕೆ ಹಾಗೂ ಘಟಕ ಸ್ಥಾಪನೆಗಳಿಗೆ ಶೆಡ್ ಶೆಡ್ಗಳು ಹಾಗೆ ಮೀನಿನ ಬ್ರೀಡಿಂಗ್ ಬ್ರೀಡಿಂಗ್ ಘಟಕಗಳು ಮತ್ತು ಸಾಕಾಣಿಕೆ ಟ್ಯಾಂಕ್ಗಳು ಸ್ಥಾಪಿಸುವಂಥ ಅಂಥವ್ರಿಗೆ ಈ ಒಂದು ಸಹಾಯಧನ ನೀಡ್ತಾ ಇದ್ದಾರೆ. ಇನ್ನು ಜಲಚರ ಸಾಕಾಣಿಕೆಗೆ ಕೂಡ ವಿಮೆ ಸಿಗ್ತಾಯಿದ್ದು, ಸಾಕಾಣಿಕೆ ಮಾಡೋಕ್ಕೆ ಕೂಡ ವಿಮೆ ಸಿಗ್ತಾಯಿದ್ದು, ಅದರಲ್ಲಿ ನಿಮಗೆ S C S T women ಕ್ಯಾಂಡಿಡೇಟ್ಗೆ ಹತ್ತು ಪರ್ಸೆಂಟರಷ್ಟು ನಿಮಗೆ ವಿಮೆಯನ್ನು ನೀಡ್ತಿದ್ದಾರೆ. ಅಂದರೆ ಹೇಳಿದ ಹಾಗೆ ಈ ಒಂದು ಇದಕ್ಕೆ ಮೀನುಗಾರಿಕೆಗೆ ಬ್ರೀಡಿಂಗ್ ಆಗಿರ್ಬೋದು, ಸಾಕಾಣಿಕೆಗಾಗಿರ್ಬೋದು, ಶೆಡ್ ನಿರ್ಮಿಸೋಕ್ಕಾಗಿರ್ಬೋದು, ಸಾಕಾಣಿಕೆಗೆ ಟ್ಯಾಂಕ್ ನಿರ್ಮಾಪಣೆಗೋಸ್ಕರ ನಿಮಗೆ ಅಮೌಂಟ್ನ ನೀಡ್ತಿದ್ದಾರೆ. ಇನ್ನು ಯೋಜನಾ ಘಟಕಗಳಿಗೆ ಸಂಬಂಧಿಸಿದ ಯೋಜನೆಗಳ ಹಾಗೂ ಪ್ರಸ್ತಾವನೆಗಳ ವಿಳಾಸ ಕಳಿಸೋದು, ಅಂದರೆ ನಿಮ್ಮ ಒಂದು ಪ್ಲ್ಯಾನ್ನ ಬಗ್ಗೆ ಈ ಒಂದು ಅಡ್ರೆಸ್ಗೆ ನೀವು ಕಳಿಸ್ಬೋದಾಗಿರುತ್ತೆ. ಕಾರ್ಯದರ್ಶಿ, ಮೀನುಗಾರಿಕೆ ಇಲಾಖೆ, ಮೀನುಗಾರಿಕೆ ಮತ್ತು ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಸಚಿವಾಲಯ, ಭಾರತ ಸರ್ಕಾರ, ಕೊಠಡಿ ಸಂಖ್ಯೆ ಇನ್ನೂರ ಇಪ್ಪತ್ತೊಂದು, ಕೃಷಿ ಭವನ, ನವದೆಹಲಿ ಒಂದು ಒಂದು ಸೊನ್ನೆ ಸೊನ್ನೆ ಒಂದು ಈ ಒಂದು ಅಡ್ರೆಸ್ಗೆ ನೀವು ಕಳಿಸ್ಬೋದಾಗಿದ್ದು, ಅಥವಾ ನೀವೇನಾದರೂ ಮೇಲ್ ಮಾಡ್ತೀನಿ ಅಂತಂದರೆ sec dot fisheries at government dot in ಈ ಒಂದು ಮೇಲ್ಗೆ ನೀವು ನಿಮ್ಮ ಒಂದು ಪ್ಲಾನ್ನ ಮತ್ತು ನಿಮ್ಮ ಅಪ್ಲಿಕೇಶನ್ಗಳನ್ನ ಸೆಂಡ್ ಮಾಡ್ಬೋದಾಗಿರುತ್ತೆ. ಇನ್ನು ಈ ಒಂದು ಯೋಜನೆಗೆ ನಿಮಗೆ ಅಪ್ಲೈ ಮಾಡಲು ಬೇಕಾಗಿರೋಂಥ ಡಾಕ್ಯುಮೆಂಟ್ ಯಾವ್ಯಾವೆಲ್ಲ ಅಂತ ನೋಡ್ತಾಯಿದ್ರೆ, ಒರಿಜಿನಲ್ ಡಾಕ್ಯುಮೆಂಟ್ಗಳಾದ ಅಂದರೆ ನೀವು ನಿಮ್ಮ ಹತ್ರ ಒರಿಜಿನಲ್ ಡಾಕ್ಯುಮೆಂಟ್ ಇರಬೇಕಾಗಿರುತ್ತೆ, ನೀವು ಜೆರಾಕ್ಸ್ ಕಳಿಸ್ಬೋದಾಗಿರುತ್ತೆ, ಅಥವಾ ಒರಿಜಿನಲ್ ಡಾಕ್ಯುಮೆಂಟೇ ನೀವು ಸ್ಕ್ಯಾನ್ ಮಾಡಿ ಸಹ ಕಳಿಸ್ಬೋದಾಗಿರುತ್ತೆ. ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್, ಹಾಗೆ ಅಪ್ಲೈ ಮಾಡ್ತಿರೋ ಅಂಥವ್ರ ಹೆಸರಲ್ಲಿ ಬ್ಯಾಂಕ್ ಅಕೌಂಟ್ ಇರಬೇಕಾಗಿರುತ್ತೆ, ಅವ್ರದ್ದು ಬ್ಯಾಂಕ್ ಅಕೌಂಟ್ ವಿವರ ಕಳಿಸ್ಬೇಕಾಗಿರುತ್ತೆ. ಮತ್ತು ವ್ಯಾಪಾರ ನೋಂದಣಿ ಪ್ರಮಾಣ ಪತ್ರನ ಕೂಡ ನೀವು ನೀಡಬೇಕಾಗಿರುತ್ತೆ. ಹಾಗೆ ಯೋಜನಾ ವರದಿ ಮತ್ತು ಭೂ ದಾಖಲೆಗಳು ಕೂಡ ನೀಡಬೇಕಾಗುತ್ತೆ. ಭೂ ದಾಖಲೆ ಅಂದರೆ ನಿಮ್ಮದು ಪಾಣಿ ಇರುವಂಥದ್ದು ನೀಡಬೇಕಾಗುತ್ತೆ. ಇನ್ನು ಈ ಒಂದು ಯೋಜನೆಗೆ ಹೇಗೆ ಅಪ್ಲೈ ಮಾಡೋದು ಅಪ್ಲೈ ಮಾಡೋದು ಹೇಗಪ್ಪ ಅಂತಂದರೆ, ನಿಮ್ಮದು ನಿಯರೆಸ್ಟ್ ಇರೋಂಥ ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಂಥ ಫಲಾನುಭವಿಗಳು ನಿಮ್ಮದು ಫುಲ್ ವಿವರನ, ಯೋಜನಾ ವರದಿಯನ್ನು ಜಿಲ್ಲಾ ಮೀನುಗಾರಿಕೆ ಮತ್ತು ಅಧಿಕಾರಿಗಳಿಗೆ ನೀವು ಸಲ್ಲಿಸ್ಬೋದಾಗಿರುತ್ತೆ. ಮತ್ತು ಅಲ್ಲೇ ಕೂಡ ನೀವು ಅಪ್ಲಿಕೇಶನ್ನ ಹಾಕ್ಬೋದಾಗಿರುತ್ತೆ.
ನಾನು ಹೇಳಿರೋಂಥ ವೀಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇತ್ತಪ್ಪ ಅಂದರೆ ಕಮೆಂಟ್ ಮಾಡಿ. ಇದು ಆನ್ಲೈನ್ ಮೂಲಕ ಅಂದರೆ ಫೋನಲ್ಲೆಲ್ಲ ನೀವು ಕಳ್ಸೋಕ್ಕಾಗೋದಿಲ್ಲ. ನಿಮ್ದು ಏನಾದರೂ ಪ್ಲ್ಯಾನ್ ಇತ್ತಪ್ಪ ಅಂತಂದರೆ ಅಥವಾ ಅಪ್ಲಿಕೇಶನ್ನ ನೀವು ಮೇಲ್ಗೆ ಕಳಿಸ್ಬೋದಾಗಿರುತ್ತೆ. ಅಷ್ಟು ಬಿಟ್ಟರೆ ಇನ್ನು ನೀವು ಆಫ್ಲೈನ್ ಮೂಲಕನೇ ಅಪ್ಲೈ ಮಾಡಬೇಕಾಗಿರುತ್ತೆ. ಯಾರೆಲ್ಲ ಅಪ್ಲೈ ಮಾಡ್ತೀರೋ ಅವರು. ಅವ್ರು ಆಲ್ರೆಡಿ ಹೇಳ್ದಾಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಅಥವಾ ಈ ಒಂದು ಯೋಜನೆ ಬಗ್ಗೆ ನಿಮಗೆ ಹೆಚ್ಚಾಗಿ ತಿಳ್ಕೊಬೇಕಂದ್ರೆ ನಿಮ್ಮ ನಿಯರೆಸ್ಟ್ ಇರೋಂಥ ಮೀನುಗಾರಿಕೆ ಇಲ್ ಇಲಾಖೆಗೆ ನೀವು ಭೇಟಿಯನ್ನು ನೀಡ್ಬೋದಾಗಿರುತ್ತೆ. ಜಿಲ್ಲಾ ಮೀನುಗಾರಿಕೆ ಇಲಾಖೆಗೆ ನೀವು ಭೇಟಿ ನೀಡ್ಬೋದಾಗಿರುತ್ತೆ. ಸೊ ಇನ್ನು ಇವತ್ತು ವೀಡಿಯೋದಾಗಿದ್ದು, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ. ಈ ರೀತಿ ನಿಮಗೆ ಏನಾದರೂ ಪ್ಲ್ಯಾನ್ ಇತ್ತಪ್ಪ ಅಂತಂದರೆ ಅಥವಾ ನಿಮ್ಮ ಫ್ರೆಂಡ್ಸಲ್ಲಿ ಯಾರು ಪ್ಲ್ಯಾನ್ ಮಾಡ್ತಿರೋ ಅಂಥವ್ರಿಗಾದರೆ ಈ ವಿಡಿಯೋನ ಕಳಿಸಿ ಮತ್ತು ಅವ್ರಿಗೂ ಕೂಡ ಹೇಳಿ ಈ ಒಂದು ಯೋಜನೆ ಇದೆ, ಅಪ್ಲೈ ಮಾಡಿ ಅಂತ. ಹಾಗೆ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ತಿರೋಂಥ ಎಲ್ಲರಿಗೂ ನನ್ನ ಕಡೆಯಿಂದ ವೆರಿ ಆಲ್ the best ಅಂತ ತಿಳಿಸ್ತಾ ಇದ್ದು, ಇದೇ ಥರದ ಹೆಚ್ಚಿನ ಮಾಹಿತಿಗಾಗಿ ಮತ್ತು ಉದ್ಯೋಗದ ಮಾಹಿತಿಗಾಗಿ ನಮ್ಮ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋ ಸಿಗೋ ತನಕ ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ.